ಶ್ರೀ ರಾಘವೇಂದ್ರಾಯ ನಮಃ. ಭಕ್ತರ ಹೃದಯದಲ್ಲಿ ಸದಾ ನೆಲೆಸಿರುವ ಕರುಣಾಮಯ ಅದ್ಭುತ ಯತಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ. ಇಂದು ಅವರ ಪವಿತ್ರ ಜೀವನ ಚರಿತ್ರೆಯನ್ನು ಕೇಳೋಣ. ಜನನ ಮತ್ತು ಬಾಲ್ಯ. ಶ್ರೀ ರಾಘವೇಂದ್ರ ಸ್ವಾಮಿ 1595ರಲ್ಲಿ ತಮಿಳುನಾಡಿನ ಭುವನಗಿರಿ ಎಂಬ ಊರಿನಲ್ಲಿ ಜನಿಸಿದರು. ಅವರ ಮೂಲ ಹೆಸರು ವೆಂಕಟನಾಥ. ಅವರು ಸರಳ ಕುಟುಂಬದಲ್ಲಿ ಹುಟ್ಟಿದರೂ ಬಾಲ್ಯದಿಂದಲೇ ಅತ್ಯಂತ ಬುದ್ಧಿವಂತರು, ಅಧ್ಯಯನಪ್ರಿಯರು ಮತ್ತು ಭಕ್ತಿಪರರು. ಅವರ ಪೋಷಕರು ಅವರನ್ನು ವಿದ್ಯಾಭ್ಯಾಸಕ್ಕಾಗಿ ತಂಜಾವೂರಿಗೆ ಕಳುಹಿಸಿದರು. ಅಲ್ಲಿ ಅವರು ವೇದ, ಉಪನಿಷತ್, ವ್ಯಾಕರಣ, ಸಂಗೀತ ಮತ್ತು ತತ್ವಶಾಸ್ತ್ರಗಳಲ್ಲಿ ಪರಿಣತಿ ಹೊಂದಿದರು. ವಿದ್ಯಾಭ್ಯಾಸ ಮತ್ತು ಪಾಂಡಿತ್ಯ. ವೆಂಕಟನಾಥರು ವಿದ್ಯಾಭ್ಯಾಸದಲ್ಲಿ ಅಸಾಧಾರಣ ಮೆರುಗು ತೋರಿದರು. ಅವರು ಧರ್ಮ, ನೀತಿ, ಸಂಸ್ಕೃತಿ, ಸಂಗೀತ ಮತ್ತು ಆಧ್ಯಾತ್ಮಿಕ ಜ್ಞಾನದಲ್ಲಿ ಪ್ರಾಬಲ್ಯ ಗಳಿಸಿದರು. ಕೇವಲ ಅಧ್ಯಯನವಲ್ಲ, ಅವರು ಅತ್ಯಂತ ಶ್ರದ್ಧೆಯಿಂದ ದೇವರನ್ನು ಪೂಜಿಸುತ್ತಿದ್ದರು. ಗೃಹಸ್ಥ ಜೀವನ. ವಿದ್ಯಾಭ್ಯಾಸದ ನಂತರ ವೆಂಕಟನಾಥರು ಗೃಹಸ್ಥಾಶ್ರಮ ಪ್ರವೇಶಿಸಿದರು. ಅವರು ಪತ್ನಿ ಹಾಗೂ ಮಕ್ಕಳೊಂದಿಗೆ ಸರಳ ಜೀವನ ನಡೆಸುತ್ತಿದ್ದರು. ಜೀವನದಲ್ಲಿ ಕಷ್ಟಗಳಿದ್ದರೂ ದೇವರ ಭಕ್ತಿ ಮತ್ತು ಧರ್ಮಬೋಧನೆಯಲ್ಲಿ ಎಂದಿಗೂ ಹಿಂದೆ ಸರಿಯಲಿಲ್ಲ. ಸಂನ್ಯಾಸ ಸ್ವೀಕಾರ. ದೈವಿಕ ಪ್ರೇರಣೆಯಿಂದ ವೆಂಕಟನಾಥರು ಗೃಹಸ್ಥ ಜೀವನವನ್ನು ತೊರೆದು ಸಂನ್ಯಾಸ ಸ್ವೀಕರಿಸಿದರು. ಅವರಿಗೆ ಆ ರಾಘವೇಂದ್ರ ತೀರ್ಥ ಎಂಬ ಯತಿ ಪದವಿ ಲಭಿಸಿತು. ಆ ಕ್ಷಣದಿಂದ ಅವರು ಸರ್ವಸಾಮಾನ್ಯರ ಕಷ್ಟ, ಭಯ, ಅಜ್ಞಾನಗಳನ್ನು ದೂರ ಮಾಡಲು ತೊಡಗಿಕೊಂಡರು. ಉಪದೇಶಗಳು ಮತ್ತು ಸೇವೆ. ರಾಘವೇಂದ್ರ ಸ್ವಾಮಿಗಳು ಎಲ್ಲೆಡೆ ಸಂಚಾರ ಮಾಡಿ ಜನರಿಗೆ ಭಕ್ತಿ, ಧರ್ಮ, ಗುರುಭಕ್ತಿಗಳ ಮಹತ್ವವನ್ನು ತಿಳಿಸಿದರು. ಗುರು ಕೃಪೆಯಿಲ್ಲದೆ ಗತಿ ಇಲ್ಲ ಎಂದು ಅವರು ಸಾರಿದರು. ಜನರ ಮನಸ್ಸಿಗೆ ಶಾಂತಿ ಕೊಡುವುದು, ಕಷ್ಟಗಳನ್ನು ನಿವಾರಿಸುವುದು, ಸಮಾಜದಲ್ಲಿ ಧರ್ಮದ ಬೆಳಕು ಹರಡುವುದು ಅವರ ಧ್ಯೇಯವಾಗಿತ್ತು. ಅನೇಕ ಅದ್ಭುತಗಳ ಮೂಲಕ ಭಕ್ತರ ನಂಬಿಕೆಯನ್ನು ಬಲಪಡಿಸಿದರು. ಮಂತ್ರಾಲಯ ಪ್ರವೇಶ. 1671ರಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದಲ್ಲಿ ಜೀವಂತವಾಗಿಯೇ ಬೃಂದಾವನ ಪ್ರವೇಶ ಮಾಡಿದರು. ಭಕ್ತರಿಗೆ ಅವರು ಭರವಸೆ ನೀಡಿದರು, ನಾನು 700 ವರ್ಷಗಳ ಕಾಲ ಭಕ್ತರ ಪ್ರಾರ್ಥನೆಗಳಿಗೆ ಪ್ರತಿಕ್ರಿಯಿಸುತ್ತೇನೆ. ನನ್ನನ್ನು ನಂಬಿ ಸ್ಮರಿಸಿದವರ ಕಷ್ಟಗಳನ್ನು ನಿವಾರಿಸುತ್ತೇನೆ. ಇಂದಿಗೂ ಮಂತ್ರಾಲಯದಲ್ಲಿ ಲಕ್ಷಾಂತರ ಭಕ್ತರು ಅವರ ಕೃಪೆಯನ್ನು ಅನುಭವಿಸುತ್ತಿದ್ದಾರೆ. ಅವರ ತತ್ವ. ರಾಘವೇಂದ್ರ ಸ್ವಾಮಿ ಹೇಳಿದರು, ಭಕ್ತಿಯೇ ಜೀವನದ ಶಕ್ತಿ. ಗುರುಸ್ಮರಣೆ ಮಾಡಿದ ಮನೆಯಲ್ಲಿ ಶಾಂತಿ ನೆಲೆಸುತ್ತದೆ. ಭಕ್ತನ ಕಣ್ಣೀರು ಒರೆಸುವುದು ಗುರುದೇವರ ಧರ್ಮ. ಉಪಸಂಹಾರ. ಶ್ರೀ ರಾಘವೇಂದ್ರ ಸ್ವಾಮಿ ಭಕ್ತರ ಪಾಲಿಗೆ ಜೀವಂತ ದೈವ. ಅವರ ಕೃಪೆಯಿಂದ ಅನೇಕರು ಇಂದು ಶಾಂತಿ, ಸಂತೋಷ ಮತ್ತು ರಕ್ಷಣೆಯನ್ನು ಪಡೆಯುತ್ತಿದ್ದಾರೆ. ಇಂದಲೂ ನಾಳೆಯೂ ಯುಗಯುಗಾಂತರಗಳವರೆಗೂ ಭಕ್ತರ ಮೇಲೆ ಅವರ ಆಶೀರ್ವಾದ ಇರಲಿದೆ. ಶ್ರೀ ರಾಘವೇಂದ್ರಾಯ ನಮಃ.